K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಸಿರುಗುಪ್ಪ ನಗರದ ದಲಿತರ ಜಾಗ ಮತ್ತು ಭೂಮಿಯನ್ನು ಕಬ್ಜಾ ಮಾಡಲು ಹೊರಟಿರುವವರ ವಿರುದ್ಧ ದಲಿತ ಕುಟುಂಬಗಳ ಆಕ್ರೋಶ ಮತ್ತು ಸಿಟ್ಟು. ಭೂ ಕಬ್ಜಾದಾರರು ಭೂಮಿಯನ್ನು ಅಕ್ರಮವಾಗಿ ನೋಂದಾವಣೆ ಮಾಡಿಸಿಕೊಂಡಿದ್ದಾರೆ ಎಂದು K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ಸಿರುಗುಪ್ಪ ನಗರದ ದಲಿತರ ಜಾಗ ಮತ್ತು ಭೂಮಿಯನ್ನು ಕಬ್ಜಾ ಮಾಡಲು ಹೊರಟಿರುವವರ ವಿರುದ್ಧ ದಲಿತ ಕುಟುಂಬಗಳ ಆಕ್ರೋಶ ಮತ್ತು ಸಿಟ್ಟು. ಭೂ ಕಬ್ಜಾದಾರರು ಭೂಮಿಯನ್ನು ಅಕ್ರಮವಾಗಿ ನೋಂದಾವಣೆ ಮಾಡಿಸಿಕೊಂಡಿದ್ದಾರೆ ಎಂದು ದಲಿತ ಕುಟುಂಬಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಇನಿಸ್ ಮತ್ತು ವಕೀಲ್ ಸುಧಾಕರ್ ಹಾಗೂ ಸಂಪತ್ ಕುಮಾರ್ ಎಂಬ ವ್ಯಕ್ತಿ ಆ ಭೂಮಿಯನ್ನು ಜಾಗ ಬೇರೆ ಕಡೆ ಇದೆ ಅವರದು, ಅದನ್ನು ಬಿಟ್ಟು ನಮ್ಮ ದಲಿತರ ಗುಡಿಸಲುಗಳು ತೆರವುಗೊಳಿಸಲು ಮತ್ತು ಜಾಗವನ್ನು ಕಬ್ಜಾ ಮಾಡಲು ಮುಂದಾಗಿರುವುದು ಯಾಕೆ ಎಂದು ಅವರ ಪ್ರಶ್ನೆ ಆಗಿದೆ. ದಲಿತರ ಗುಡಿಸಲುಗಳು ಆದೋನಿ ರಸ್ತೆಯ ಮುಖ್ಯ ಬೀದಿಯ ಪಕ್ಕದಲ್ಲಿರುವುದರಿಂದ ವ್ಯವಹಾರ ಮತ್ತು ಉದ್ಯೋಗಕ್ಕೆ ಬಹಳಷ್ಟು ಲಾಭವಿದೆ ಎಂಬ ಇನಿಸ್ ಮತ್ತು ಅವರ ಸಂಗಡಿಗರು ಸೇರಿಕೊಂಡು ದಲಿತರ ಗುಡಿಸಲುಗಳನ್ನು ಮತ್ತು ಜಾಗವನ್ನು ದೌರ್ಜನ್ಯ ಎಸಗಿ ಮುಂದಾಗಿರುವುದು ಸಿರುಗುಪ್ಪ ತಾಲೂಕಿನ ಆಡಳಿತ ರೂಢಕ್ಕೆ ಇದು ಕಾಣಿಸುವುದಿಲ್ಲವೇ ಎಂಬುದು ದಲಿತರ ಕುಟುಂಬಗಳ ಆಗ್ರಹವಾಗಿದೆ. ದೌರ್ಜನ್ಯದ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ದಲಿತರನ್ನು ರಕ್ಷಿಸಬೇಕು. ಈಗಾಗಲೇ ತಲತಲ ಅಂತರಗಳಿಂದ ವಾಸವಾಗಿರುವವರನ್ನು ಕುಟುಂಬಗಳನ್ನು ಯಾವುದೇ ಕಾರಣಕ್ಕೆ ತೆರವುಗೊಳಿಸದ ಹಾಗೆ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರು. ಇದೇ ಸಂದರ್ಭದಲ್ಲಿ ಕಬ್ಜಕ್ಕೆ ಮುಂದಾಗಿರುವ ವ್ಯಕ್ತಿಗಳು ಮತ್ತು ಅಲ್ಲಿನ ವಾಸವಿರುವ ದಲಿತ ಕುಟುಂಬಗಳ ನಡುವೆ ಮಾತಿನ ಚಕಮಕಿಯೂ ಸಹ ನಡೆದಿದೆ. ಇದನ್ನೆಲ್ಲ ಕಂಡು ಕಂಡರಿಯದ ಹಾಗೆ ಮೌನಕ್ಕೆ ಜಾರಿರುವ ಅಧಿಕಾರಿಗಳ ವಿರುದ್ಧ ಮತ್ತು ಆಡಳಿತಾರೂಢ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಫಾರಂ ನಂಬರ್ 3 ಇದು ಸೇಲ್ ಪತ್ರ, ಇದು ಸೇಲ್ ಡೀಡ್ ಪತ್ರ. ಆಮೇಲೆ ಅಪ್ಡೇಟ್ ಟ್ಯಾಕ್ಸ್ ಕಟ್ಟಿದ್ ಸರ್ ಇದು 2026ರ ತನಕ. ಅಪ್ಡೇಟ್ ಪ್ರತಿ ವರ್ಷ ಕಟ್ತಾ ಸರ್ ಟ್ಯಾಕ್ಸ್. ಇಲ್ಲಿ ನಾವೆಲ್ಲ ವಾಸ ಮಾಡ್ತಾ ಇದೀವಿ ಸರ್. ಇಲ್ಲೆಲ್ಲ ಸುಮಾರಾಗಿ ಒಂದು 5-6 ಕುಟುಂಬ ನಾವು 10 ಕುಟುಂಬ, 5ರಿಂದ 10 ಕುಟುಂಬ ವಾಸ ಮಾಡ್ತಾ ಇದೀವಿ ಸರ್. ಈಗ ಇದನ್ನ ಕಬ್ಜಾ ಮಾಡಿ ಇದನ್ನ ಅಕ್ರಮದಿಂದ ನಮ್ಮನ್ನೆಲ್ಲ ಓಡಿಸ್ಬೇಕಂತೇಳಿ ಅವರೆಲ್ಲ ಒಟ್ಟುಗೂಡಿ ಸರ್ಕಾರದ ಕಡೆಯಿಂದ ಸರ್ಕಾರದವರಿಗೆ ಅವರಿಗೆಲ್ಲ ಹಣವನ್ನು ಕೊಟ್ಟು, ದುಡ್ಡು ಕೊಟ್ಟು ಎಲ್ಲ ಕೊಂಡು ಅವ್ರನ್ನೆಲ್ಲ ದಾಖಲೆಗಳೆಲ್ಲ ಸೃಷ್ಟಿ ಮಾಡಿ, ಕಳ್ಳ ದಾಖಲೆಗಳೆಲ್ಲ ಸೃಷ್ಟಿ ಮಾಡಿ ಈ ದಿನ ನಮ್ಮನ್ನೆಲ್ಲ ಇಲ್ಲಿಂದ ಓಡಿಸ್ಬೇಕಂತ ನೋಡ್ತದ ಸರ್. ಹೆಸರು ಸರ್ ಇಲ್ಲಿ ಇನೂಸು ಮತ್ತು ಇನೂಸು ಮತ್ತು ಸಂಪತ್ ಕುಮಾರ್ ಅಂತೇಳಿ ಅವರೆಲ್ಲ ಮಾಡ್ತಿದಾರೆ ಸರ್. ಇದರಲ್ಲಿ ಸುಧಾಕರ್, ಲಾಯರ್ ಸುಧಾಕರ್.
ಒಟ್ಟಾರೆ ಬಡವರು ಗುಡಿಸಲುಗಳನ್ನ ತೆರವುಗೊಳಿಸಲು ಅಂತ ಮಾಡಿದ್ದಾರೆ.
ತೆರವುಗೊಳಿಸುವ ಕೆಲಸ ಮಾಡ್ತಾರೆ ಸರ್.
ಓಕೆ, ಈಗ ದಲಿತರ ಗುಡಿಸಲು ಇವೆಲ್ಲ.
ಹೌದು ಸರ್, ಹೌದು ಸರ್.
ಓಕೆ.
ಪತ್ರ ತೋರ್ಸಮ್ಮ.
ಏನಾಗಿದೆ ಅಮ್ಮ ಇಲ್ಲಿ?
ಸರ್, ನಾವು ಅವಾಗ ಮುದಿಯರು ಇದ್ದಾಗಲಿದ್ದ, ನಾವು ಸಣ್ಣ ಚಿಕ್ಕ ಮಕ್ಕಳಿದ್ದಾಗಲಿದ್ದ ಮುದಿಯರು ಇಷ್ಟೆಲ್ಲ ಸಹಾಯ ಮಾಡಿ ಬೇಲಿ ಗಂಟೆ ಎಲ್ಲ ಹುಳ ಉಪ್ಪಡೆ ಎಲ್ಲ ನಾವು ಹಿಡ್ಕೊಂಡು ಜಾಗೆ ಹಿಡ್ಕೊಂಡು ದನ ಕರ ಕಟ್ಟಿಕೊಂಡು ಇಲ್ಲೇ ಸಹಾಯ ಮಾಡ್ಕೊಂತ ಇದ್ದೀವಿ ಸಾರು. ಆವಾಗ ಯಾರು ಈ ಥರ ಯಾರು ಬಂದು ನಮಗೆ ಚರ್ಚೆ ಮಾಡಿಲ್ಲ ಸಾರು. ನಾವು ಚಿಕ್ಕ ಮಕ್ಕಳಿಂದ ಗುಡಿಸಲಕ್ಕೆಂದು ಸಣ್ಣ ಸಣ್ಣ ಮಕ್ಕಳನ್ನ ಇಟ್ಕೊಂಡು ಅಣ್ಣೋರು ಸ್ವಸ್ಥರು ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಈ ಥರ ಜೀವನ ಮಾಡ್ಕೊಂಡು ಹುಳ ಉಪ್ಪಡೆ ಬಂದ್ರು ಕೂಡ ನಾವು ಹಂಗೆ ಬಡ್ದಾಡ್ಕೊಂತ ಕಸ ಹೊಡ್ಕೊಂತ ಗೂಡಿಸ್ಕೊಂತ ಎಲ್ಲ ಬಡ್ದಾಡ್ಕೊಂತ ನಾವು ಇಷ್ಟೆಲ್ಲ ನೀಟ್ ಮಾಡ್ಕೊಂಡು ಇವಾಗ ಎಲ್ಲರೂ ಅಣ್ಣನ ಮಕ್ಕಳು ಸಸ್ತಿರು ಮಕ್ಕಳು ಎಲ್ಲರೂ ಮುದಿಯರು ಇಲ್ಲೇ ವಾಸ ಮಾಡಕತ್ತೀವಿ.
ಆದ್ರೂ ಕೂಡ ಇಲ್ಲೇ ವಾಸ ಮಾಡ್ತಾ ಇದೀವಿ ಅಂತ ಹೇಳ.
ಆದ್ರೆ ಅವ್ರು ಮುದಿಯರೆಲ್ಲ ಬಿಡುವಾಡ್ರು, ಮುದಿಯರೆಲ್ಲ ಇದ್ರಕ್ಕೋಸ್ಕರಾಗೆ ಸಹಾಯ ಮಾಡಕ್ಕಾಗೆ ಮುದಿಯರು ಇದ್ರ ನಂದು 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 5 ಮಂದಿ ಮುದಿಯರು ಅಣ್ಣೋರು ತಮ್ಮನೋರು ಈ ಜೀವದ ಕೊಸರಾಗೆ ಸತ್ತ ಹೋಗ್ಬಿಟ್ರು ಸಾರು.
ನಮಗ್ ಬಿಡುವಲ್ರ, ಬಡವರಿಗೆ ಬಿಡುವಲ್ರ ಸರ್. ಏನನ್ನ ಮಾಡಿ ನಮ್ಮನ್ನ ಓಡ್ಸಕ್ ನಿಂತಾರ.
ಆದ್ರೆ ಇವಾಗ ಅಣ್ಣನವರು ಅಣ್ಣನ ಮಕ್ಕಳು ಸಸ್ತರು ಎಲ್ಲಾರು ಮತ್ತೆ ಇವಾಗ ವಾದ್ಯ ಬಡಿಯಕತ್ತಾರ ಸಾರು. ನಾವ್ ಏನ್ ಮಾಡಿ ಸಾಯ್ಬೇಕು ಸಾರು?
ಈಗ ಒಟ್ಟಾರೆ ಅವ್ರು ನಿಮ್ಮನ್ನ ಜಾಗ ಬಿಡಿಸ್ಬೇಕಂತ ಹೇಳ್ತಿದ್ದಾರೆ.
ಗುಡಿಸ್ಬೇಕಂತ ಇದ್ದಾರೆ ಸರ್ ಅವರು, ಮಾಡಕತ್ತಾರ ಸರ್.
ಈಗ ದೌರ್ಜನ್ಯ ಮೇಲೆ ಮಾಡಾಕತ್ತಾರ.
ನಮಗೆ ಇದ್ರ ಇದ್ರು ಕೂಡ ಎಲ್ಲ ಓಡ್ಸಕ್ ಕುಂತಾರ ಸರ್ ನಮಗೆ.
ಸರ್ಕಾರದ ಎಲ್ಲ ದಾಖಲೆ ಇದ್ರು ಕೂಡ ನಿಮಗೆ ಓಡ್ಸಂತ ಕುಂತಿದ್ದಾರೆ. ಕಾರಣ ನೀವೆಲ್ಲ ದಲಿತರಿದ್ದೀರಿ, ಬಡವರಿದ್ದೀರಿ ಅಂತೇಳಿ.
ಬಡವ್ರ ಇದೀವಂತ ನಾವ್ ಎಲ್ಲ ತಿಪ್ಪಲಿ ಬಿದ್ದು ನಾವು ಹುಳ ಉಪ್ಪಡಿದ್ರು ಕೂಡ ಇಲ್ಲೇ ವಾಸ ಮಾಡೀವಿ ಸರ್ ನಾವು. ಆದ್ರೆ ನಾವು ಈ ಜಾಗ ಬಿಟ್ಟು ಕದಿಲಿಲ್ಲ.
ಸರ್ ಇವಾಗ ಏನಂತ ಹೇಳ್ತಾ ಇದಾರೆ ಸರ್? ಈಗ ಅವ್ರು ಬರ್ತು ಅಂತ ಹೇಳ್ತಾರೆ, ಅಧಿಕಾರಿಗಳು ಇಲ್ಲಿ ಬರ್ತು ಅಂತ ಇದ್ದಾರ?
ಸರ್, ಇವತ್ತು ಸರ್ವೆ ಮಾಡ್ತಿದ್ವಿ, ನೀವು ಬರ್ಬೇಕಂತೇಳಿ ನಮಗೆ ಇವರು ಹೇಳಿದ್ರು ಸರ್, ಆಫೀಸರ್ ಹೇಳಿದ್ರು.
ಬರಕತ್ತಾರ.
ನೋಟಿಸ್ ಕಳಿಸ್ಯಾರ?
ನೋಟಿಸ್ ಕಳಿಸ್ಯಾರ ಸರ್.
ಹಾ
ಬಂದೀವಿ, ನೋಟಿಸ್ ಕಳಿಸಿಲ್ಲ ಸರ್, ಫೋನ್ ಮಾಡಿ ಹೇಳಿದಾರ, ನೀವು ಯಾರನ್ನ ನಿಮ್ಮ ಜಾಗದವರೆಲ್ಲ ಅಲ್ಲಿದ್ರಿಗಿನ ಸರ್ವೆ ಮಾಡ್ತಿದೀವಿ, ಬರ್ಬೇಕು ಅಂತ ಹೇಳ್ಯಾರ ಸರ್.
ಇದ್ರಿಗನ ಅಂತ ಎಲ್ಲರಿಗ ಹಿಂಗ ಆದ್ರ ಸಕತ್ತಾವ ಸರ್.
ಇನ್ನು ಸರ್ವೆ ಮಾಡಿದ್ರೆ ನಮ್ದು ಎಲ್ಲಿಗೆ ಬರುತ್ತೆ, ನಮ್ದು ಬಿಟ್ಟು ನೀವು ಏನಾನ ಮಾಡ್ಕೊಳ್ರಿ, ನಿಮ್ಮ ಜಾಗದಲ್ಲಿ ನೀವು ಏನಾನ ಮಾಡ್ರಿ, ನಮ್ದು ನಮಗೆ ಬಿಟ್ಟು ಹಾಕ್ಬಿಡ್ರಿ ನೀವು.
ಹಾ
ನಮ್ದು ಏನೈತೆ ನಮ್ದು ಮೊದಲಿಂದ ನಾವು ಇಲ್ಲೇ ವಾಸ ಮಾಡ್ತಾ ಇದೀವಿ, ನಮ್ಮನ್ನ ಬಿಟ್ಟು ನೀವು ಏನಾನ ಮಾಡ್ರಿ ಅಂತ ಹೇಳಿವಿ ಸರ್ ನಾವು.
ಓಕೆ ಓಕೆ, ಈಗ ಇದೆಲ್ಲ ಈಗ ಸರ್ಕಾರದವ್ರು ಬಂದ್ ಮಾಡ್ತಾರೆ, ನೀವೆಲ್ಲ ಧ್ವನಿ ಎತ್ತಾ ಇದೀರಿ ಈಗ.
ಹೌದು ಸರ್.
ಹೌದು ಸರ್.
ಓಕೆ, ಅವ್ರ ವಿರುದ್ಧ ಯಾರು ಇದ್ರನ್ನ ಬಂದು ಅಕ್ರಮವಾಗಿ ಮಾಡೋರ ವಿರುದ್ಧ?
ಸರ್ ಸರ್ಕಾರದವ್ರು ಬಂದ್ ಮಾಡಿಲ್ಲ ಸರ್, ಇದನ್ನ ಮಾಡ್ಯಾರ ಸರ್, ಇದನ್ನೆಲ್ಲ
ಹೌದು, ಇವರೆಲ್ಲ ಸ್ಥಳೀಯವಾಗಿ ಸೃಷ್ಟಿ ಮಾಡ್ಕೊಂಡಾರ,
ಸೃಷ್ಟಿ ಮಾಡ್ಕೊಂಡಾರ ಸರ್.
ಇದ್ರನ್ನ ಮಾಡಕತ್ತಾರ ಸರ್
ಸುಳ್ಳು ದಾಖಲೆ ಮಾಡ್ಯಾರ.
ಇಸ್ಸ 2 70 ಸೆನ್ಸ್ ಇಸ್ಸ 2 ಸರ್.
ಅವ್ರು.
ಹ್ಮ್
ಆ ಇಸ್ಸ 2ನ ಇಸ್ಸ 1 ಮಾಡಕತ್ತಾರ ಸರ್. ಈಗ
ಹ್ಮ್
ಒಂದ್ ಕೈ ಇವ್ರು ಎಲ್ಲಾರು ಚರ್ಚೆ ಮಾಡಕತ್ತಾರ ಸರ್ ಅವ್ರು.
ಇಸ್ಸ 1 ಮಾಡಕತ್ತಾರ ಸರ್.
ನಮ್ ಬಗ್ಗೆ
ದಾಖಲೆ ಕಳ್ಳ ದಾಖಲೆ ಸೃಷ್ಟಿ ಮಾಡಿ ನಮ್ಮನ್ನ ಓಡ್ಸಕತ್ತಾರ ಸರ್ ಈಗ.
ನಮ್ದು ಏನಿಲ್ಲ ಮಂಗ ಚರ್ಚೆ ಮಾಡಕತ್ತಾರ ಸರ್.
ಏನಿಲ್ಲ ನಮ್ಮಂಗ ನಮಗೆ ಚರ್ಚೆ ಮಾಡಕತ್ತಾರ ಸರ್. ಯಾವದನ್ನ ಪ್ರತಿಯೊಂದು ಕೇಳುವ.
ಈಗಾಗಲೇ ಇದೆಲ್ಲ ದೌರ್ಜನ್ಯ ಅಂತ ಹೇಳ್ಬೋದು, ಹೌದಾ?
ಹೌದೌದೌದು,
ಹೌದು
ಹೌದು ಸರ್,
ಅವರು ಸುಳ್ಳು ದಾಖಲೆ ಪತ್ರ ರೆಡಿ
ಬಡವರಿಗೆ ಸರ್, ಬಡವರಿಗೆ
ದೌರ್ಜನ್ಯದಿಂದ ದಾಖಲೆಗಳು ಸೃಷ್ಟಿ ಮಾಡಿ ನಮ್ಮನ್ನು ಇಲ್ಲಿಂದ
ಮಾಡಿ. ಹಾ
ಬಿಡ್ಸಕತ್ತಾರ ಸರ್.
ಓಡಿಸ್ಬೇಕಂತೇಳಿ ಬೆಲೆ ಬಾಳ್ತಾ ಇದ್ರು ರೋಡಿಗೆ
ಓಡಿಸ್ಬೇಕು,
ಹಾ
ಆದೋನಿ ಮುಖ್ಯ ರಸ್ತೆಯಲ್ಲಿ ಇರೋದ್ರಿಂದ ಇದನ್ನ ಇವ್ರನ್ನ ಇಲ್ಲಿಂದ ಓಡಿಸ್ಬಿಡ್ಬೇಕು ನಾವು
ಹ್ಮ್
ಓಡಿಸಿ ಬಿಡ್ಬೇಕು ನಾವು ಅವರಲ್ಲಿ ಸರ್.
ಎಂಬ ಉದ್ದೇಶ ಅವರಲ್ಲಿ ಐತೆ ಸರ್.
ಓಕೆ, ಇದಕ್ಕಾಗಿ ನೀವೆಲ್ಲ ಸ್ವಲ್ಪ ಪ್ರತಿಭಟನೆ
ಎಲ್ಲ ನಾವು
ಹೌದು ಸರ್, ಹೌದು, ಪ್ರತಿಭಟನೆ ಮಾಡ್ತಾ ಇದೀವಿ ಸರ್ ನಾವು.
ಮಾಡಿದಾರ ಅವ್ರ ವಿರುದ್ಧ. ಓಕೆ, ನಿಮಗೆ ನ್ಯಾಯ ಸಿಗ್ಲಿ ಅಂತೇಳಿ.
ಮಾಡಕೈದೀವಿ ಸರ್.
ನ್ಯಾಯ ಬೇಕು ಸರ್ ನಮ್ಗೆ.
ನ್ಯಾಯ ಬೇಕು, ನಮಗೆ ಜಾಗ ಬೇಕು ಸರ್.
ಸಿಗಲೇಬೇಕು ನ್ಯಾಯ. ಅಲ್ಲ ಸರ್, ಅವಾಗ ಇವ್ರು ತಗವತ್ತಿನಾಗ ಇವ್ರ ಎದರಂಬದ ಅವ್ರಿಗೆ ರೌಟನ ಪ್ರಶ್ನೆ ಬೇಡ, ನಮ್ಗೇನ ಒಂದ್ ಮಾತನ್ನ ಕೇಳ್ಬೇಕಾ?
ನಾವಿಲ್ಲ ಬಿಟ್ಟು ಕದಲೋದಿಲ್ಲ ಯಾರು ಬ್ಯಾಡೇನ್ ಸಾರ್ ನಾವು. ಅವ್ರು ಎಲ್ಲರೂ ಇಲ್ಲ, ನಾವು
ಎಲ್ಲೆಲ್ಲೇ ಬಂದ ಜಾಗ ತಗೊಂಡ್ ಸುಮ್ ಸುಮ್ನೆ ಇವಾಗ ಪರಂಪುಕ ಅಂತೇಳಿ ಬಡವ್ರಿಗೆ ಬಾಯಿ ಬಹಳ ಅನ್ಯಾಯ ಮಾಡಕ್ ನಿಂತಾರ ಸರ್. ಇದು
ಅನ್ನಕ್ ನಿಂತರ ಸರ್. ನಾವು ಎಲ್ಲಿಗೆ ಹೋಗ್ಬೇಕು ಸರ್?
ಮತ್ತೆ ಇಷ್ಟ ವರ್ಷ ಮಾಡಿವಂದ್ರ ಸರ್ ಬಂದರ ಇಲ್ಲ ಸರ್.
ನಾವು
ಇದ್ರಾಗ
ಒಬ್ರಿಲ್ಲ ಸರ್,
ಅವ್ರ ಮಕ ನೋಡಿಲ್ಲ.
ಇದುವರೆಗೆ ಅವರು ಸರ್, ಇದುವರೆಗೆ ಅವರು ಸುಮಾರು ಒಂದು 50-60 ವರ್ಷದಿಂದ ಇವ್ರು ವಾಸ ಮಾಡ್ತಿದ್ರು ಸಹಿತ ಇದುವರೆಗೆ ಅವರು ಈಗ ಸೃಷ್ಟಿಕರ್ತರು
ವರ್ಷದ ಮಾತಿದ
ಹ್ಮ್
ಬಂದ್ ನಮ್ಮದು ಅಂತ ಯಾವತ್ತೂ ಬಂದಿನ ಬಂದಿಲ್ಲ ಸರ್.
ಬಂದಿಲ್ಲ ಬಂದಿಲ್ಲ ಸರ್.
ಹ್ಮ್
ಬಂದಿಲ್ಲ ಸರ್.
ಈಗ ಬರಕತ್ತಾರ ಸರ್ ಅವರೆಲ್ಲ.
ಇವಾಗ ಬರಾಕತ್ತಾರ.
ಈಗೆಲ್ಲ ಅಭಿವೃದ್ಧಿ ಆಗಿದೆ, ಈಗೆಲ್ಲ ಮಾಡ್ಬೇಕಂತೇಳಿ.
ಈಗ ಬರಕತ್ತಾರ ಸರ್.
ಸುಳ್ಳು ಸಾಕ್ಷಿ ಹೊತ್ಕೊಂಡ ಇವ್ರನ್ನ ಹೆಂಗನ ಮಾಡಿ
ಇವಾಗ ಒಂದು ವರ್ಷಲಿಂದ ಆಗೈತ್ ನೋಡಿ ಸರ್.
ಈಗ ಒಂದು ವರ್ಷದಿಂದ
ಬಿಡಿಸ್ಬಿಡ್ಬೇಕಂತ
ಹ್ಮ್
ಇದೇ
ಈಗ ಬರಕತ್ತಾರ ಸರ್.
ಬರಾಕತ್ತಾರ.
ವರ್ಷಲಿಂದ ಇದು ಒಟ್ಟು ಪೆಂಡಿಂಗ್ನಾಗ ಐತ್ ನೋಡಿ ಸರ್.
ಮೊದ್ಲ ಇವ್ರು ತಗೋವತ್ನಾಗ ಹೌದು ನಿಮ್ದು ಐತೆ ಇಲ್ಲ ಅಂತನ್ನ ಕೇಳ್ಬೇಕು.
ನಾವು
ಸುಮ್ ಸುಮ್ನೆ ಇವಾಗ ಬಡವರಿಗೆ ಎಲ್ಲ ದನಪನ ಮಾಡಿ.
ಇದ್ರ ಬಗ್ಗೆ ನೀವು ಸರ್ಕಾರಕ್ಕೆ ಏನ್ ಕೇಳ್ತೀರಾ?
ಸರ್ಕಾರಕ್ಕೆ ನಮ್ಮ ಜಾಗ ನಾವು ವಾಸ ಮಾಡ್ತಾ ಇದೀವಿ, ನಮಗೆ ಇಲ್ಲಿ ನಾವು ವಾಸ ನಮ್ಗೆ ಬೇಕು, ನಮ್ಗೆ ಈ ಸ್ಥಳ ಬೇಕಂತ ನಾವು ಕೇಳ್ತಾ ಇದೀವಿ ಸರ್.
ಕೇಳ್ತೇವ್ ಸರ್. ನಾವು ನಾವು ಕೇಳಕತ್ತೀವಿ ಸರ್.
ನಾವು
ಆಗ್ಲಿ, ನಿಮ್ಮ ಒಂದು ಹೋರಾಟಕ್ಕ ಸ್ಪಂದಿಸ್ಬೇಕಂತೇಳಿ ನೀವೊಂದು ಈ
ಹಾ, ಅಲ್ಲ ಸರ್,
ನಾವು
ಒಂದು ಎಲ್ಲಾರು ಒಟ್ಟಿಗೆ ಸೇರಿ ನೀವು ಒಂದು
ಸರ್ಕಾರ ನಮಗೆ ನ್ಯಾಯ
ಕೊಡ್ಬೇಕು, ನಮಗೆ ನ್ಯಾಯ
ನ್ಯಾಯ
ಕೊಡಿಸ್ಬೇಕಂತೇಳಿ ನಾವು
ಕೊಡಿಸ್ಬೇಕು,
ಕೊಡ್ಸ್ಬೇಕು.
ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ರಿ.
ಕೇಳ್ತಾ ಇದೀವಿ ಸರ್.
ನ್ಯಾಯ ಕೊಡಿಸ್ಬೇಕು ಸರ್.
ಭೂಸ್ವಾಮಿಗಳು ಆಮೇಲೆ ಸುಳ್ಳು ದಾಖಲೆ ಸೃಷ್ಟಿ ಮಾಡೋರ ವಿರುದ್ಧ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ.
ಪ್ರತಿಭಟನೆ ಮಾಡ್ತೀವಿ ಸರ್ ನಾವು.
ಮಾಡಕತ್ತಾರ ಸರ್.
ಧನ್ಯವಾದ.
ಅಲ್ಲ, ಮಾದಿಗೆ ಅನ್ಯಾಯ ಕುದಿ ಅಣ್ಣ. ಅಲ್ಲ, ಈ ಜಾಗ ಎಲ್ಲದು ನಮಗೆ ಜಾಗ ಕೊಟ್ಟು ಇದು ದಾರಿ ಕೊಡ್ತದ ಅಷ್ಟ ಅವು 60 ವರ್ಷದ ಏನ್ ಬರ್ ಬಡವರು ಇವ್ರು ಆಡಿ ಹೋಗೋದ್ರ ಹೊಲದ ಮನ್ಯಾಗ ಬಂದ್ರೆ ಮನೆಯಲ್ಲ ಮಗ ಐತೆ. ನಿಮಗೆ ರೌಡನ ಕರ್ಣ ಮಾನ ಮಾತು ಇಲ್ಲ. ನಿಮ್ಗೆ 60 ವರ್ಷ ತಗೋಬೇಕಾದ್ರ ಯಾವತ್ತನ್ನು ಕೇಳಿದ್ರೆ ಯಾಕ ಬಂದ್ರೆ?
ಮಂದಿ ಮೇಲೆ ಹೊಟ್ಟೆ ಮೇಲೆ ಬಡಿಯಕ್ ನಿಂತ್ಕೊಂಡಾರೇನು?
ಏ ಸುಳ್ಳು ಸುದ್ದಿ ಹುಟ್ಟ ಪರಪಕ್ಕ ಮಗ ಬಂದ್ಬಿಡದ ರಾವಣ ನಾಳೆಗೆ ಇಳಿಸಂತರ ಹೋಗ್ಲಂತ. ಅಲ್ಲ, ಇದು ಜಾಗ ಎಲ್ಲಿತ್ತು? ಜಾಗ ಎಲ್ಲಿ? ಅಲ್ಲ, ಎಷ್ಟು ಮಂದಿ ಜೈಲಿಗೆ ಹಾಕ್ತೀರಿ, ಎಷ್ಟು ಮಂದಿ ಕೋಟಿ ಕಲ್ತಾರೆ ಇದ್ರ ಕಾಲಾಗ ಏನನ್ನಾಗ್ಯಾಗ ನಾವು ನೋಡಿದ್ರೆ ಅದು ಅಂತ ನೀವನ್ನ ಬೇಸರ ಆಫೀಸರ್ಗ 60 ವರ್ಷದಿಂದ ಯಾರು ಭೂಮಿ ತಗೊಂಡಾರ ಕೊಡ್ತಲ್ಲ, ಯಾರು ತಗೊಂಡಾರ ಕೊಡ್ತಲ್ಲ. ಏ ಪರಪಕ್ಕ ಭೂಮಿ ಅಂತಾರ ಬಾಡ್ರಿ, ಬಡವರು ಕುತ್ತಿಗೆ ಉರುಳಕ್ ಕೊಡ್ರಿ ಬಡ. ಅಲ್ಲ, 60 ವರ್ಷ ಎಲ್ಲ ಬರೀ ಅಲ್ಲೇ ತಿರುಗ್ತೀರಿ. ಯಾರ ಮಕ್ಕಳು ಕೊಡ್ತಾರೆ ಯಾವನ ತಾತಿಗ್ರೆ 5,000 ರೂಪಾಯಿ ಕೊಟ್ಟು ಹಂಗ ಮೋಸ ಮಾಡ್ತಾರೆ. ಅಲ್ಲ, 60 ವರ್ಷ ಇತ್ತಲ್ಲ. ಏ ಇದ್ರ
ಏಯ್.
ಅಲ್ಲ ಅಲ್ಲ, ನೀನು 60 ವರ್ಷದ ಎಲ್ಲಿ
ಜೀವ ಬಿಟ್ಟಾರ.
ಅಲ್ಲ, ಯಾಕೆ?
ಇದ್ರಕ್ಕೋಸ್ಕರ ಜೀವ ಬಿಟ್ಟಾರ.
ಏನ್ ನಿಮಗಿನ ಹುಟ್ಟಿದ್ದ ಮಾದ್ರಿಗಿನ ಅದಕ್ಕೇನೆ ಹೇಳ್ಬೇಡ, ಮಾದ್ರಿಗಿನ ಹುಟ್ಟಿದ್ದೇನ, ನಿಮಗಿನ ಹುಟ್ಟಿದ್ದೆ ಅಂತ ಹೇಳ್ಬೇಡ, ಮಾದ್ರಿಗಿನ ಹುಟ್ಟಿದ್ದೆ ಅಂತ ಹೇಳ್ಬೇಡ.
ಕೊಟ್ಟಂತ ಬೇಕಾ? ಅಲ್ಲ, ನೀನ್ ಯಾಕೆ ತಂದೆ ಆಸ್ತಿ ಕರೆ ಕಟ್ಟಿ ಕತ್ತಿ ಯಾರು?
ಅಲ್ಲ, ಈಗ ಬರಕತ್ತಾರ ಇವರು. 50 ವರ್ಷದಿಂದ ಒಬ್ಬರು ಬಂದಿಲ್ಲ, 50 ವರ್ಷದಿಂದ ಒಬ್ಬರು ಬಂದಿಲ್ಲ, ಈಗ ಬರಕತ್ತಾರ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.